ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದೊಂದು ಬಂಡ ಸರ್ಕಾರ ಆರು ಸಾವಿರ ಕೋಟಿ ಹಗರಣ ನಡೆದಿದೆ ಅಂತ ಹೇಳಿದರೆ ಅದರ ಬಗ್ಗೆ ಏನು ಆಲೋಚನೆಯನ್ನು ಮಾಡಿದೆ ಇಡೀ ಮಂತ್ರಿಮಂಡಲ ಮುಖ್ಯಮಂತ್ರಿಗಳ ಆದಿಯಾಗಿ ಆ ಅಬಕಾರಿ ಇಲಾಖೆಗೆ ದೊಡ್ಡ ಶಕ್ತಿಯನ್ನು ಕೊಡ್ತಾ ಇದ್ದಾರೆ ಬ್ರಹ್ಮಾಂಡ ಭ್ರಷ್ಟಾಚಾರ ಅಬಕಾರಿ ಇಲಾಖೆನೇ ನಡೆದಿದೆ ಇದರ ವಿರುದ್ಧವಾಗಿ ಹಗಲು ರಾತ್ರಿ ಧರಣೆಯನ್ನು ನಾವು ಮಾಡ್ತಾ ಇದ್ದೇವೆ ಶಾಸಕರೆಲ್ಲ ಸೇರಿಕೊಂಡು ವಿರೋಧ ಪಕ್ಷದ ನೇತೃತ್ವದೊಳಗೆ ಜನತಾದಳ ಮತ್ತು ಭಾರತೀಯ ಜನತಾ ಪಾರ್ಟಿ ಒಟ್ಟಿಗೆ ಸೇರಿ ಮಾಡ್ತಾ ಇದ್ದೇವೆ ಏನೂ ನಡೆದಿಲ್ಲ ಅನ್ನೋಂಥ ರೀತಿಯೊಳಗಡೆ ಅಬಕಾರಿ ಸಚಿವರು ಚರ್ಚೆಯನ್ನು ಮಾಡ್ತಾರೆ ಉತ್ತರವನ್ನು ಕೊಡ್ತಾರೆ ಹಾಗಾಗಿ ಇದಕ್ಕೆ ಅದಕ್ಕೆ ಹೇಳಿದೆ ಇದೊಂದು ಬಂಡ ಸರ್ಕಾರ ಇದೊಂದು ಲಜ್ಜೆಗೆಟ್ಟ ಸರ್ಕಾರ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಮತ್ತೊಂದು ಇಲ್ಲ ಅಂತೇಳಿ ನಾನು ಭಾವಿಸ್ತೇನೆ ಹಾಗಾಗಿ ಸರ್ಕಾರಕ್ಕೆ ಬುದ್ಧಿ ಕಲಿಸುವಂಥ ಕೆಲಸವನ್ನ ವಿರೋಧ ಪಕ್ಷವಾಗಿ ನಾವೆಲ್ಲ ಕೂಡ ಸೇರಿ ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಗಣಿ ಹೇಳ್ತಾರೆ ನಾನು ತಿಂದಿದ್ದೀನಿ ಅಂತ ಯಾಕೆ ಹೇಳ್ತಾನೆ ಹಾಗಾಗಿ ತಪ್ಪು ಮಾಡಿದವರು ತಪ್ಪು ಮಾಡಿದೆ ಅಂತ ಯಾವಾಗ ಯಾಕೆ ಹೇಳ್ತಾರೆ ಸೊ ಹಾಗಾಗಿ ಅಧಿಕೃತ ದಾಖಲೆಗಳನ್ನು ಸದನದೊಳಗಡೆ ನಾವು ಸಬ್ಮಿಟ್ ಮಾಡಿರುವಂಥದ್ದು ವಿರೋಧ ಪಕ್ಷದ ನಾಯಕರು ಅಶೋಕ್ ಅವರು ಮಾತಾಡೋವಂಥ ಸಂದರ್ಭದೊಳಗಡೆ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ ಏನೇನು ಮಾಡಿದ್ದೀರಾ ನೀವು ಅಂತೇಳಿ ಆದರೆ ಅವರು ಭಾಳ ಭಾಳ ಲೈಟರ್ ವೈನ್ ಒಳಗೆ ತೊಗೊಂಡು ಆ ಉತ್ತರನ ಕೊಟ್ಟರು ಅವ್ರು ರಿಯಾಕ್ಟ್ ಮಾಡಬೇಕಾದ್ರೆ ಮಿನಿಸ್ಟರ್ ಮಿನಿಸ್ಟಾನ್ಸಿಗೆ ಶುರು ಆಗ್ಬಿಡ್ತಾರೆ ನಮಗೆ ಯಾಕೆಂದರೆ ಇಡೀ ಇಲಾಖೆ ಬಗ್ಗೆ ಏನೆಲ್ಲ ನಡೆದಿದೆ ಅಂಥೇಳಿ ಭಾಳ ಸ್ಪಷ್ಟ ಹೇಳಿದಾಗಲೂ ಕೂಡ ನಾನೇನೂ ಮಾಡಿಲ್ಲ ಅಂತ ಹೇಳ್ತಾರೆ ನೀವೇನೂ ಮಾಡಿದೆ ಇಷ್ಟೆಲ್ಲ ಹಗರಣ ಆರು ಸಾವಿರ ಕೋಟಿ ಹಗರಣ ನಡಿಲಿಕ್ಕೆ ಸಾಧ್ಯನ ನಿಮ್ಮ ಸಹಕಾರ ಇಲ್ಲದೆ ಆಗತ್ತಾ ಹಾಗಾಗಿ ಹಗಲು ಲಾತಿ ಧರಣಿಯನ್ನು ನಾವು ಮಾಡಿದ್ದೇವೆ ಆ ಕಾರಣಕ್ಕೋಸ್ಕರ ನೀವು ರಾಜೀನಾಮೆ ತಗೊಳ್ಳೋ ತಕ್ಕ ಬಿಡೋದಿಲ್ಲ ಅನ್ನೋಂಥ ಒಂದು ವಿಶೇಷವಾದಂಥ ಹೋರಾಟವನ್ನು ನಾವು ಮಾಡಿದ್ದೇವೆ ಇವತ್ತು ರಾಜೀನಾಮೆ ಪಟ್ಟೆ ನಾವು ಪಟ್ಟನ್ನು ಸಡಿಸೋ ಪ್ರಶ್ನೆನೇ ಇಲ್ಲ ರಾಜೀನಾಮೆ ಕೊಡಬೇಕು ಅಂತ ಏನು ಸಿಂಹಾಪುರ ರಾಜೀನಾಮೆ ತೊಗೊಳ್ಬೇಕು ಅಂತ ಏನು ಯೋಚನೆ ಮಾಡಿದ್ದೀವಿ ಆ ಪಟ್ಟನ್ನು ಸಡಿಸೋ ಪ್ರಶ್ನೆನೇ ಇಲ್ಲ ನಾವು ಇದರೊಳಗೆ ಯಶಸ್ವಿ ಆಗ್ತೀವಿ ವಿಶ್ವಾಸ ನಮಗಿದೆ ಥ್ಯಾಂಕ್ ಯು